ಹೆಂಗ್ ತಗೊಂಡ್ ಹೋಗ್ತೀರಿ ಸರ್?
ನಾ ನಾನು ಒಂದು ನಿಮಿಷ, ರೇವಣ್ಣ ಅವರು ಮೊನ್ನೆ ಬೇಲಾದ ಮೇಲೆ ಬಂದ ನಂತರ ದೇವೇಗೌಡರ ಮನೆಯಲ್ಲೇ ಇದ್ದಾರೆ. ದೇವೇಗೌಡರ ಮನೆಯಲ್ಲ, ಅದು ನಮ್ಮ ತಂಗಿ ಮನೆ, ಡಾಕ್ಟರ್ ಮನೆ. ನಾನು ಈಗ ಪ್ರತಿನಿತ್ಯ ದೇವೇಗೌಡರನ್ನೇನು ಭೇಟಿ ಮಾಡಲಿಕ್ಕೆ ಹೋಗ್ತೀನಿ, ಒಂದು ಎರಡು ಬಾರಿ ಅವನು ಭೇಟಿ ಮಾಡಿದ್ದೆ. ನಾನು ಅವನಿಗೂ ಹೇಳಿದ್ದೆ, ಅವನಿಗೂ ಗೊತ್ತಿಲ್ಲ ಇದು. ಯಾರೋ ಕೆಲವರು ವಕೀಲರು ಯಾರೋ ಹೇಳಿ ಇವತ್ತು ಕಳಿಸಿದ್ದಾರೆ. ಅದರಿಂದ ನಾನು ಎಷ್ಟು ದಿನ ಇವೆಲ್ಲ ಇವೆಲ್ಲ ಆಟಗಳಾಡಬೇಕು, ಅವಶ್ಯಕತೆ ಏನಿದೆ? ಇವತ್ತು ಬಂದರೂ ಅಷ್ಟೇ, ಇನ್ನೊಂದು ತಿಂಗಳು ಬಿಟ್ಟು ಬಂದರು, ಎರಡು ತಿಂಗಳು ಬಿಟ್ಟು ಬಂದರು, ನಿಮ್ಮದೆಂಥದ್ದು ರೆಡ್ ಕಾರ್ನರು, ಯೆಲ್ಲೋ ಕಾರ್ನರು ಇದೆಲ್ಲ ಮಾಡ್ಕೊಂಡು ಅವರ ಇದ್ರ ಮೇಲೆ ಬರೋದು ಅವಶ್ಯಕತೆ ಏನಿದೆ? ಧೈರ್ಯವಾಗಿ ಫೇಸ್ ಮಾಡಲಿ ಬಂದು. ಇದನ್ನು ನಾನು ಹೇಳಿದ್ದೆ, ರೇವಣ್ಣಗೂ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ಈ ವಿಷಯದಲ್ಲಿ ಎಲ್ಲಿದ್ದರೂ ಅವನ್ನ ಕರೆಸ್ತಕ್ಕಂಥದ್ದಕ್ಕೆ ಒಂದು ಮಾಧ್ಯಮದ ಮುಖಾಂತರವಾದರೂ ಸರಿ, ಯಾವುದಾದ್ರೂ ಮುಖಾಂತರವಾದರೂ ಸರಿ. ಏ ನಮ್ಮ ಫೋನಲ್ಲೇ ಟ್ರ್ಯಾಪ್ ಇದರಲ್ಲಿಟ್ಟವ್ರೆ, ಗೊತ್ತಿದೆ ನಮಗೆ. ಸುಮಾರು ನಲವತ್ತು ಜನದ್ದು ನಲವತ್ತೈದು ಜನದ್ದು ನನ್ನ ಸುತ್ತಮುತ್ತ ಇರ್ತಕ್ಕಂಥವ್ರು ಯಾರಿದ್ದಾರೆ ಅವರ ಎಲ್ಲರ ಫೋನು ಟ್ಯಾಪ್ ಮಾಡಿ ಟ್ಯಾಪಿಂಗ್ ಆಗ್ತದೆ.
ಟ್ಯಾಪ್ ಮಾಡಿ
ನನಗೆ ಎಲ್ಲ ಗೊತ್ತಿದೆ ವಿಷಯ. ಬಹುಶಃ ಇಷ್ಟದವ್ರ ಮಾಹಿತಿ ನನ್ನ ಫೋನ್ಗಳಲ್ಲಿ ಏನೇ ಚರ್ಚೆ ಮಾಡ್ತೀನಿ ಏನು ಎಲ್ಲೆಲ್ಲ ಅವ್ರ ಹತ್ರ ಮಾಹಿತಿ ಇರ್ತದೆ. ರೇವಣ್ಣ ಅವ್ರ ಫೋನು ಟ್ಯಾಪಲ್ಲೇ ಇದೆ. ಈ ಆಧುನಿಕ ಯುಗದಲ್ಲಿ ಏನು ಹೊಸ ಫೋನ್ ತಗೊಂಡ್ರು ಇನ್ನು ಇಪ್ಪತ್ನಾಲ್ಕು ಗಂಟೆಲಿ ಆ ಫೋನು ಟ್ಯಾಪ್. ಅದರಿಂದ ನಾನು ಓಪನ್ ಆಗಿ ಹೇಳಿ ಕರೆ ಕೊಡ್ತಾ ಇದ್ದೀನಿ. ದೇವೇಗೌಡರು ಹೇಳಬೇಕಾಗಿತ್ತು, ನನ್ನ ಮನಸ್ಸಿನಲ್ಲಿ ಅವ್ರನ್ನ ಪದೇ ಪದೇ ಮಾಧ್ಯಮದ ಸ್ನೇಹಿತರ ಮುಂದೆ ತರ್ತಕ್ಕಂಥ ನನಗೆ ಮನಸ್ಸಿಲ್ಲ ಈ ಪರಿಸ್ಥಿತಿ. ಯಾಕೆಂದರೆ ಅವರು ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದವರು. ನಾನು ಹೇಳಿದೆ ಅವರಿಗೆ, ಯಾವುದೇ ಕಾರಣಕ್ಕೂ ಯಾರೋ ಮಾಡಿದ ತಪ್ಪನ್ನು ಏನೋ ಮಾಡಿಕೊಂಡು ನೀವು ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ನಷ್ಟ ರಾಜ್ಯಕ್ಕೆ ಅಂತಕ್ಕಂಥದ್ದನ್ನು ನಾನು ದೇವೇಗೌಡರಿಗೆ ಹೇಳಿದ್ದೇನೆ. ಇವತ್ತು ಮುಂದಿನ ದಿನಗಳಲ್ಲಿ ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ ಹೊಸದಾಗಿ ಬಂದ ನಂತರ ನಮ್ಮ ರಾಜ್ಯದ ನೀರಾವರಿಯ ಸಮಸ್ಯೆಗಳೇನಿದೆ ಅದಕ್ಕೆ ಪರಿಹಾರ ತರಬೇಕಾದ್ರೆ ನೀವಲ್ಲಿ ಇರಬೇಕು ಅಂತಕ್ಕಂಥ ಮನವಿ ಮಾಡಿದ್ದೇನೆ. ಇಲ್ಲೇ ಇಷ್ಟೊತ್ತಿಗೆ ಅವ್ರು ರಾಜ್ಯಸಭೆ ರಾಜೀನಾಮೆ ಕಳಿಸೋರು. ಭಾಳ ಕನ್ವಿನ್ಸ್ ಮಾಡಿದ್ದೆ ನಾನು, ಬೇಡ ಅಂತೇಳಿ.
ಈ ಪ್ರಕರಣದಿಂದ ರಾಜೀನಾಮೆ ಕೊಡೋದು.
ಇದು ಇದನ್ನು ಇದೇ ಪ್ರಕರಣದಿಂದಲೇ ಅವರು ನೊಂದಿದ್ದಾರೆ. ಇಂಥ ಒಂದು ಪ್ರಕರಣ ನಮ್ಮ ಕುಟುಂಬದ ಮೇಲೆ ಬಂದಾಗ ನಾನು ಯಾವ ಮುಖ ಎತ್ಕೊಂಡು ನಾನು ರಾಜ್ಯಸಭೆಗೆ ಅಲ್ಲಿ ಹೋಗ್ಕೂರ್ಲಿ ಅಂತಕ್ಕಂಥದ್ದು ಅವ್ರ ಮನಸ್ಸಿನಲ್ಲಿ. ನಾನು ಅದಕ್ಕೆ ಅವ್ರು ಹೇಳಿದೆ, ಯಾವ ಕಾರಣಕ್ಕೂ ದುಡುಕಬೇಡಿ ಅಂತ.
ಸರ್, ಎರಡು ಮೂರು ಸತಿ ಟಿಕೆಟ್ ಮಾಡಿಸ್ಕೊಂಡು ಟಿಕೆಟ್ಗಳೆಲ್ಲ ಮಾಧ್ಯಮದಲ್ಲಿ ಲೀಕ್ ಆಯ್ತು, ಕ್ಯಾನ್ಸಲ್ ಮಾಡಿಸ್ಕೊಂಡಿದ್ದಾರೆ.
ಅದು ನನಗೆ ಗೊತ್ತಿಲ್ಲ, ಮಾಧ್ಯಮಕ್ಕೆ ಯಾರು ವರದಿ ಕೊಟ್ಟರು, ನಿಮ್ಮ ಇಂಟೆಲಿಜೆನ್ಸ್ದವ್ರು ಕೊಟ್ಟಿದ್ದಾರೋ, ಯಾರು ಕೊಟ್ಟಿದ್ದಾರೋ.
ಅಧಿಕೃತನ.
ಮಾಧ್ಯಮದ ಯಾವುದೋ ಒಂದು ದಿವಸ ಮಧ್ಯಾಹ್ನ ಮೂರು ಗಂಟೆಗೆ ಇಲ್ಲಿ ಇಳದೇ ಬಿಡ್ತಾರೆ ಅಂತ ಯಾವುದೋ ಮಾಧ್ಯಮದಲ್ಲಿ ಬಂತು. ನಾನು ಮಾಧ್ಯಮದಲ್ಲಿ ಏನು ಬರ್ತಿದೆ ಅದೇ ನಾವು ಅದು ಕಾಣ್ತಾ ಇರೋದು.
ಮಾಧ್ಯಮಕ್ಕೆ ಯಾರು ಇಂಟಿಮೇಟ್ ಮಾಡ್ತಾರೋ ಗೊತ್ತಿಲ್ಲ. ಯಾವುದೋ ಬಲ ಮಾಹಿತಿಗಳು ಅಂತಲೂ ಮೂಲದ ಮಾಹಿತಿ ಅಂತಲೂ ತಗೊಂಡು ನೀವು ಹಾಕತ್ತೀರಿ, ಅದೇನು ನಡೆದೇ ಇಲ್ವಲ್ಲ ಇಲ್ಲಿ. ನಾನು ಅದಕ್ಕೋಸ್ಕರಲೇ ಇವತ್ತು ನಿಮ್ಮಗಳ ಮುಂದೆ ನಮ್ಮ ತಂದೆಯವ್ರ ಕೈಲಿ ಹೇಳಿಸ್ಬೇಕು ಅಂತ ಇದ್ದೆ. ಇವತ್ತು ಅದು ಯಾಕೋ ಎಮೋಷನಲ್ಲಿ ನಾನು ನಾನೇ ಒಂದು ಕರೆ ಕೊಡೋಣ ಅಂತಕ್ಕಂಥ ದೃಷ್ಟಿಯಿಂದ ಕೊಟ್ಟಿದ್ದೆ.
ಸರ್, ಎಲ್ಲಿ ನಿಮ್ಮ ಫ್ಯಾಮಿಲಿ ಎಲ್ಲರೂ ಫೋನ್ ಟ್ಯಾಪ್ ಮಾಡ್ತಿದ್ದಾರೆ ಸರ್?
ಯಾರ್ದು ಆಗ್ತದೆ, ಯಾರ್ದು ಏನು ಬಿಟ್ಟಿಲ್ಲ, ಎಲ್ಲರ ಫೋನು ಟ್ಯಾಪ್ ಆಗ್ತದೆ.
ಸರ್, ಈಗ ನೀವು ಡಿ ಸಿ ಎಂ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿದ್ರಿ. ಒಂದ್ ಕಡೆ ಎಸ್ ಐ ಟಿ ಸರ್ಕಾರದ ಕೆಳಗಡೆ ಕೆಲಸ ಮಾಡ್ತಿರೋದು.
ಹಾಂ,
ಈ ತನಿಖೆ ಮುಂದೆ ಹೆಂಗ್ ಬರುತ್ತೆ? ನೀವೇನು ರಿಕೋರ್ಸ್ ಏನ್ ಸರ್?
ಅವರು ಯಾರಿಗೂ ಈ ತನಿಖೆನಲ್ಲಿ ಯಾವುದೇ ರೀತಿ ಯಾರಿಗೂ ಶಿಕ್ಷೆ ಆಗ್ತಕ್ಕಂಥ ರೀತಿಯಲ್ಲಿ ಈ ತನಿಖೆಯಲ್ಲಿ ಇಲ್ಲ. ಈಗ ನಾನು ಮೊನ್ನೆ ಒಂದು ಹಿಂದೂ ಪತ್ರಿಕೆಯಲ್ಲಿ ಓದಿದೆ, ನಾನು ದಿನಕ್ಕೆ ಹನ್ನೆರಡು ಹದಿಮೂರು ಪತ್ರಿಕೆ ಓದೋನು. ಹಿಂದೂ ಪತ್ರಿಕೆಯಲ್ಲಿ ಒಂದು ಫುಲ್ ಪೇಜ್ ಆರ್ಟಿಕಲ್ ಇದೆ. ಒಂದು ಕಡೆ ಪ್ರಜ್ವಲ್ ರೇವಣ್ಣಂದು ಕಲರ್ ಫೋಟೋ, ಇನ್ನೊಂದು ಸ ರೇವಣ್ಣ ಅವ್ರ ಫೋಟೋ ಹಾಕಿ ಭಾಳ ಫುಲ್ ಪೇಜ್ ಆರ್ಟಿಕಲ್ ಇದೆ. ಅದರಲ್ಲಿ ಎಲ್ಲ ಡೀಟೇಲ್ ನರೇಷನ್ ಮಾಡ್ಕೊಂಬರ್ತಾರೆ ಇಬ್ಬರು, ಸತೀಶ್ ಅಂತ ಒಬ್ಬರು, ಇನ್ನೊಬ್ರು ಯಾರೋ ಒಬ್ಬರು, ಇಬ್ಬರು ರಿಪೋರ್ಟರ್ಗಳು ಬರ್ಕೊಂಡವ್ರೆ. ಎಸ್ ಐ ಟಿ ಅವರು ಅವ್ರು ಹೇಳ್ತಾರಂತೆ, ಅವ್ರು ಬರ್ಕೊಂಡವ್ರು ಅದನ್ನು. ಎಸ್ ಐ ಟಿ ಅವ್ರು ಹೇಳ್ತಾರೆ, ಆ ಒಂದು ವಿಡಿಯೋಗಳಲ್ಲಿ ಪುರುಷ ವ್ಯಕ್ತಿಯ ಯಾವುದೇ ಚಿತ್ರಣ ಇಲ್ಲ ಅಂತ ಹೇಳಿದ್ದಾರೆ. ನಿಮ್ಮ ಹಿಂದೂ ಪತ್ರಿಕೆಯಲ್ಲಿ ಬರೆದಿರೋದು ಇದು, ಅದೇನು ಸಣ್ಣ ಪುಟ್ಟ ಪತ್ರಿಕೆ ಅಲ್ಲ ಅದು. ಇವತ್ತು ನಾವು ಟ್ರೇಸ್ ಔಟ್ ಮಾಡೋಕ್ಕಾಗಲ್ಲ, ಆದರೂ ಎಫ್ ಎಸ್ ಎಲ್ಲಿಂದ ಏನಾದರೂ ಟ್ರೈ ಮಾಡ್ತೀವಿ. ಒಬ್ಬ ಎಸ್ ಐ ಟಿ ತನಿಖೆ ನಡೆಸೋರು ಇದನ್ನು ಒಂದು ದೊಡ್ಡ ಪತ್ರಿಕೆಯಲ್ಲಿ ಇದನ್ನು ಅವರೇ ಈ ಮಾಹಿತಿ ಸೋರಿಕೆ ಮಾಡ್ಕೊಂಡ್ರೆ ಯಾವ ತನಿಖೆಯನ್ನು ನೀವು ಮಾಡಿ ಯಾವ ಸತ್ಯಾಂಶ ಹೊರಗಿಡ್ತೀರಿ? ಇವರೆಲ್ಲ ಮಾಡಿದ್ದಾರಲ್ಲ ಮಹಾನುಭಾವರು, ಇವ್ರಿಗೇನು ಮಾಡ್ತೀರಿ? ಹಲವಾರು ಕುಟುಂಬಗಳನ್ನ ಇವತ್ತು ಸರ್ವನಾಶ ಮಾಡಿದರೆ ಬರ್ಕೊಂಡವ್ರು ಹೊಳೆನರಸೀಪುರದಲ್ಲಿ ಇಪ್ಪತ್ತು ಮನೆಗಳು ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ, ಮನೆ ಮಾರಾಟಕ್ಕಿದೆ ಅಂತೇಳಿ ಮುಂದ್ಗಡೆ ಬೋರ್ಡ್ ಹಾಕೊಂಡಿದ್ದಾರೆ. ನೆನೆ ಒಂದು ಖಾಸಗಿ ಚಾನಲ್ ಪಾಪ ಯಾರೋ ಎಂಟತ್ತು ಜನ ಕೂರಿಸ್ಕೊಂಡು ಏನೋ ದೂರವಾಣಿ ಕರೆ ಮುಖಾಂತರ ಜನಗಳ ಅಭಿಪ್ರಾಯ ಕೇಳ್ತಾ ಇದ್ರು. ಆ ಎಂಟತ್ತು ಜನ ಕೂತಿದ್ದಲ್ಲಿ ಆ ಖಾಸಗಿ ಚಾನಲ್ ಇಂಟರ್ವ್ಯೂ ನಡೀತಿತ್ತಲ್ಲ ಬೆಳಗ್ಗೆ ಹನ್ನೊಂದು ಗಂಟೆಲ್ಲ ಏನೋ ಕೂತು ಆ ಒಂದು ಟೆಲಿಫೋನಿಕ್ ದೂರವಾಣಿ ಚರ್ಚೆ ನಡೀತಾ ಇದ್ದಿದ್ದು ಯಾರ ಮನೇಲಿ ಕೂತ್ಕೊಂಡು ಮಾಡೋದ್ರಲ್ಲಿ ಹೊಳೆನರಸೀಪುರದಿಂದ ನಮ್ಮನ್ನು ಮುಗಿಸ್ತೀವಿ ಅಂತ ಅವರು ಒಂದು ಭಾಗ ನಡೆಸ್ತಾ ಇದ್ದಾರೆ. ಮೇಲೊಬ್ಬ ಇದ್ದಾನೆ, ನೋಡೋಣ ಸ್ವಲ್ಪ ದಿವಸಕ್ಕೆ ಏನೇನಾಗುತ್ತೆ.
ಸರ್, ನೀವು ಕೂಡ ಒಂದು ಇವಾಗ ಆ, ಮನವಿ ಮಾಡಿದ್ದೀರಾ, ಎಲ್ಲಿದ್ರು ವಾಪಸ್ ಬನ್ನಿ ಅಂತ.
ಜೊತೆಗೆ ರೇವಣ್ಣ ಅವರೇನಾದ್ರ ವಿದೇಶದಲ್ಲಿರುವ ಮಗನ ಸಂಪರ್ಕ ಮಾಡೋ ಸಾಧ್ಯತೆ ಮಾಡಿದ್ದಾರೆ?
ಇಲ್ಲ, ಅವರು ಅವ್ರಿಗೂ ಗೊತ್ತಿಲ್ಲ. ಯಾಕೆಂದ್ರೆ ಅವರು ಅವರು ಒಳ ನರಸೀಪುರದಲ್ಲಿ ಇದ್ದಾಗಲೇ ನಾವು ಗಮನಿಸಿದ್ದು, ಪತ್ರಿಕೆಯಲ್ಲೂ ನಾನು ಗಮನಿಸಿದ್ದೇನೆ. ಇಪ್ಪತ್ತಾರನೇ ತಾರೀಕು ಸಾಯಂಕಾಲನೇ ಅವನು ಯಾರಿಗೂ ಹೇಳದೆ ಕೇಳದೆ ಹೋಗಿದ್ದಾನೆ. ಅದು ಯಾರು ಅವ್ರಿಗೆ ಅಡ್ವೈಸ್ ಮಾಡಿದ್ದಾರೋ ಏನೋ ನಮಗಂತೂ ಗೊತ್ತಿಲ್ಲ. ಅವನೇನೋ ಕೇಳ್ಕೊಂಡಿದ್ದಾನಲ್ಲಿ, ಒಂದು ವಾರ ಟೈಮ್ ಕೊಟ್ಟರೆ ಬಂದು ವಾಪಸ್ ನಾನು ಎಸ್ ಐ ಟಿ ತನಿಖೆಗೆ ಹಾಜರಾಗ್ತೀನಿ ಅಂತ. ಅವ್ರು ನಕಾರ ಮಾಡೋದು. ಅದ್ರ ಜೊತೆ ಒಂದು ರೇಪ್ ಅಂತ ಹೇಳಿ ಮತ್ತಿನ್ನೊಂದು ಆ ಒಂದು ಕ್ಲಾಸಲ್ಲಿ ಇದನ್ನು ಹಾಕೊಂಡವ್ರೆ, ಇದನ್ನು ಅಡಿಷನಲ್ ಸೆಕ್ಷನ್ ಹಾಕೊಂಡವ್ರೆ ಅಂತ ಹೇಳಿ ಅಲ್ಲೇ ಬರ್ಕೊಂಡಿದ್ದೀರಿ. ಇದೆಲ್ಲ ಆದಮೇಲೆ ಬಹುಶಃ ಅವನಿಗೆ ಯಾರೋ ಹೇಳಿರಬೇಕು.
ಸರ್, ಈ ಪ್ರಕರಣದಲ್ಲಿ ಅವರ ತಪ್ಪಿಲ್ಲ ಅಂದ್ರೆ ಅವ್ರು ಬರ್ಬೋದಾಗಿತ್ತಲ್ವಾ ಅಂತ.
ನಿಮಿಷ ತಪ್ಪಿದೆಯೋ ತಪ್ಪಿಲ್ವೋ ನಾನು ಸರ್ಟಿಫಿಕೇಟ್ಸ್ ಕೊಡೋನಲ್ಲ. ಇಲ್ಲಿ ಪ್ರಶ್ನೆ ಮೊದಲು ಅವ್ರು ಹಾಕೊಂಡಂಥ ಸೆಕ್ಷನ್ನು, ಎರಡನೇ ಸೆಕ್ಷನ್ನು ಇಲ್ಲೇ ಬರ್ಕೊಂಡವ್ರು, ನಾನು ನಾನು ಹೇಳ್ತಿರೋದಲ್ಲ, ಪತ್ರಿಕೆಯಲ್ಲಿ ಬಂದಿರೋದು. ಎರಡನೇ ಸೆಕ್ಷನ್ನಲ್ಲಿ ರೇಪ್ ಅಂತಕ್ಕಂಥದ್ದನ್ನು ಅಡಿಷನ್ ಮಾಡ್ಕೊಂಡ್ರು ಸೆಕ್ಷನ್ನ ಅಂತೇಳಿ ಬರ್ಕೊಂಡಿದ್ದಾರೆ. ಅದು ಮಾಡ್ಕೊಂಡ್ರು. ಇವನು ಒಂದು ವಾರ ಟೈಮ್ ಕೊಡಿ ಬರ್ತೀನಿ ಅಂತ ಹೇಳ್ಕೊಂಡಿದ್ದ ಅಂತಲೂ ಅದು ಪತ್ರಿಕೆಯಲ್ಲಿದೆ. ಒಂದು ವಾರ ಟೈಮ್ ಕೊಟ್ಟಿದ್ರೆ ಬಹುಶಃ ಬರ್ತಿದ್ದೇನೋ. ರೇಪ್ ಅಂತಕ್ಕಂಥದ್ದು ಇನ್ನೊಂದು ಅಡಿಷನ್ನು ಸೆಕ್ಷನ್ ಹಾಕೊಂಡಿದ್ರಿಂದ ಅವನೆಲ್ಲ ಅವ್ರ ವಕೀಲರೋ ಯಾರೋ ಯಾರೋ ಹೇಳಿರಬೇಕು, ಈಗ ಸದ್ಯಕ್ಕೆ ಬರಬೇಡ ಬೇಲ್ ತಗೊಳ್ಳೋರಿಗೆ ಅಂತ. ಯಾಕಂದರೆ ಇವೆಲ್ಲ ಹಲವಾರು ರೀತಿಯಲ್ಲಿ ಹಲವಾರು ರೀತಿಯಲ್ಲಿ ಕೆಲವರು ಅಡ್ವೈಸ್ ಮಾಡ್ತಾರೆ. ಅದರಿಂದ ಇವತ್ತು ನಾನೇ ಖುದ್ದು ನನ್ನೇ ನಮ್ಮ ತಂದೆ ರಾತ್ರಿ ರಿಕ್ವೆಸ್ಟ್ ಮಾಡಿದೆ, ನಾಳೆ ನಾಡಿದ್ರೆ ದಯವಿಟ್ಟು ಒಂದು ಪ್ರೆಸ್ ಕಾನ್ಫರೆನ್ಸ್ ಹೇಳ್ಬಿಡಿ. ನಾನು ಇವೆಲ್ಲ ನಡೀತಿರೋದು ನೋಡಿ ನಾನೇ ಇವತ್ತು ಇವತ್ತು ಓಪನ್ ಆಗಿ ಹೇಳಿದ್ದೇನೆ. ಇವತ್ತು ನಾನು ಮನವಿ ಮಾಡೋದು ದೊಡ್ಡವ್ರ ಬಗ್ಗೆ, ನನ್ನ ಪಕ್ಷದ ಕಾರ್ಯಕರ್ತರ ಬಗ್ಗೆ ಅವನಿಗೆ ಗೌರವ ಇದ್ದರೆ ಬಂದು ಸರೆಂಡರ್ ಆಗಿ, ಸರೆಂಡರ್ ಅಂತಕ್ಕಂಥ ಪದ ಹೇಳಲ್ಲ, ತನಿಖೆಗೆ ಸಹಕಾರ ಕೊಡು.